ಸಿದ್ದರಾಮಯ್ಯನವರ ಸರ್ಕಾರದ ಯೋಗ್ಯತೆಗೆ ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಕೂತ್ಕ ಅರೆಸ್ಟ್ ಆಗಿರುವಂಥ ಸಾಬಣ್ಣ ಅವನು ವಿಡಿಯೋ ಕಾಲ್ ಮಾಡ್ತಾನೆ, ಮೊಬೈಲ್ ಇಟ್ಕೊಳ್ತಾನೆ. ಅದ್ರ ಬಗ್ಗೆನೇ ಇವ್ರ ಕೈಲಿ ಒಂದು ಕ್ರಮ ಕೈಗೊಳಕ್ಕೆ ಕೈಗೊಳ್ಳೋಕ್ಕಾಗಲ್ಲ. ಇನ್ಯಾವನೋ ನಿಮಗೆ ಎಕ್ಸ್ಪ್ಲೋಸಿವ್ಸ್ನ ಕಾರಲ್ಲಿ ಇಟ್ಕೊಂಡು ಬಂದು ಟ್ರಾಫಿಕಲ್ಲಿ ಬ್ಲಾಸ್ಟ್ ಮಾಡಿದರೆ ಏನು ಮಾಡೋಕ್ಕಾಗುತ್ತೆ? ಕಳೆದ ಹನ್ನೊಂದು ವರ್ಷಗಳಲ್ಲಿ ಕಾಶ್ಮೀರವನ್ನು ಬಿಟ್ಟು ದೇಶದಲ್ಲಿ ಇಂಥ ಘಟನೆ ಸಂಭವಿಸುತ್ತಾ? ಅದೇ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ನೀವು ಯೋಚನೆ ಮಾಡಿ. ಡೆಲ್ಲಿನಲ್ಲಿ ದೀಪಾವಳಿ ಹಿಂದಿನ ದಿನ ಎರಡು ಸಾವಿರದ ಐದರಲ್ಲಿ ಪಟಾಕಿ ಖರೀದಿ ಮಾಡ್ಲಿಕ್ಕೆ ಹೋಗಿದ್ರು, ವಸ್ತುಗಳನ್ನು ಖರೀದಿ ಮಾಡ್ಲಿಕ್ಕೆ ಹೋದಂತಹ ಹಿಂದೂಗಳ ಮೇಲೆ ದಾಳಿಯಾಗಿ ಅಲ್ಲಿ ಮಾರ್ಕೆಟಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ಅರವತ್ತೈದಕ್ಕಿಂತ ಜನ ಹೆಚ್ಚು ಜನ ಸತ್ತೋದ್ರು. ಆಮೇಲೆ ಲುಂಬಿನಿ ಗಾರ್ಡನಲ್ಲಿ ಬ್ಲಾಸ್ಟ್ ಆಯಿತು. ಎರಡು ಸಾವಿರದ ಎಂಟರಲ್ಲಿ ಮುಂಬೈ ಅಟ್ಯಾಕ್ ಆಯಿತು. ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಅಟ್ಯಾಕ್ ಆಯಿತು. ಮಲ್ಲೇಶ್ವರಮಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಈ ರೀತಿ ಸರಣಿ ಬಾಂಬ್ ಬ್ಲಾಸ್ಟ್ಗಳು ಯು ಪಿ ಎ ಸರ್ಕಾರದ ಸಂದರ್ಭದಲ್ಲಿ ಆಗಿದ್ದು. ಹತ್ತು ವರ್ಷದಲ್ಲಿ ಒಂದರಿಂದ ಒಂದು ಬಾಂಬ್ ಬ್ಲಾಸ್ಟ್ಗಳಾಯಿತು. ಆದರೆ ನರೇಂದ್ರ ಮೋದಿಯವರು ಬಂದಾದ ನಂತರ ಹನ್ನೊಂದು ವರ್ಷಗಳಲ್ಲಿ ಈ ರೀತಿ ಒಂದು ಮೇಜರ್ ಸಿಟಿನಲ್ಲಿ ಈ ಥರ ಘಟನೆ ನಡೆದಿರೋದು ಮೊದಲನೇದು. ಇದರಿಂದ ಎಷ್ಟು ಹತಾಶರಾಗಿ ಇವತ್ತು ಈ ಥರ ಕ್ರಮ, ಇದು ಈ ಥರದೊಂದು ಕೃತ್ಯಕ್ಕೆ ಕೈಗೆ ಹಾಕಿ ಹಾಕ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನರೇಂದ್ರ ಮೋದಿಯವರು ಒಂದು ಒಳ್ಳೆಯ ಆಡಳಿತವನ್ನು ಕೊಡೋ ಜೊತೆಗೆ ಭದ್ರತೆಯ ಭಾವನೆಯನ್ನು ಕೂಡ ಕೊಟ್ಟಿದ್ದಾರೆ.